ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಜೀವಿಗಳಲ್ಲಿ ಉಸಿರಾಟ ಎಂಬ ಪಾಠದಲ್ಲಿನ ಚಟುವಟಿಕೆ 6.3ನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಕೊಟ್ಟಿರುವ ಚಿತ್ರವನ್ನ ಗಮನಿಸಿ ಶ್ವಾಸಕ್ರಿಯೆಯ ದರವನ್ನ ಏರಿಕೆ ಕ್ರಮದಲ್ಲಿ ಗುರುತಿಸುವುದು ಹಾಗೂ ಅತಿ ವೇಗವಾದ ಮತ್ತು ಅತಿ ನಿಧಾನವಾದ ಉಸಿರಾಟದ ದರವನ್ನ ತಿಳಿಸುವ ಚಿತ್ರವನ್ನ ಗುರುತಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಚಿತ್ರದಲ್ಲಿ ಸಾಮಾನ್ಯವಾಗಿ ಒಂದು ದಿನದಲ್ಲಿ ವ್ಯಕ್ತಿಯೊಬ್ಬನು ನಡೆಸುವ ವಿವಿಧ ಚಟುವಟಿಕೆಗಳನ್ನ ಚಿತ್ರ 6.3ರಲ್ಲಿ ನೀಡಲಾಗಿದೆ. ಯಾವ ಚಟುವಟಿಕೆಯಲ್ಲಿ ಶ್ವಾಸಕ್ರಿಯೆಯ ದರ ಅತಿ ನಿಧಾನವಾಗಿರುತ್ತದೆ ಮತ್ತು ಯಾವುದರಲ್ಲಿ ಅತಿ ವೇಗವಾಗಿರುತ್ತದೆ ಎಂಬುದನ್ನ ಹೇಳಬೇಕಾಗುತ್ತದೆ. ತದನಂತರ ಶ್ವಾಸಕ್ರಿಯೆಯ ದರದ ಏರಿಕೆ ಕ್ರಮದಲ್ಲಿ ಈ ಚಿತ್ರಗಳಿಗೆ ಅಂಕೆಗಳನ್ನ ನೀಡುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಇಲ್ಲಿ ಚಿತ್ರ 6.3ನ್ನ ನೀಡಲಾಗಿದೆ. ಒಂದು ದಿನದಲ್ಲಿ ವ್ಯಕ್ತಿಯೊಬ್ಬರು ಮಾಡುವ ವಿವಿಧ ಚಟುವಟಿಕೆಗಳನ್ನ ಇಲ್ಲಿ ತೋರಿಸಲಾಗಿದೆ. ಇದನ್ನ ಗಮನಿಸಿ ನಾವು ಅತಿ ಹೆಚ್ಚು ಹಾಗೂ ಅತಿ ನಿಧಾನವಾಗಿ ಉಸಿರಾಟ ದರವನ್ನ ನಡೆಸುವ ಚಟುವಟಿಕೆಗಳನ್ನು ನಾವು ಗುರುತಿಸಬೇಕಾಗುತ್ತದೆ. ಫಲಿತಾಂಶವನ್ನು ನಾವು ನೋಡೋದಾದ್ರೆ, ಈ ಚಿತ್ರದಲ್ಲಿ ವ್ಯಕ್ತಿಯು ಮಲಗಿರುವ ಚಿತ್ರಕ್ಕೆ ನಾವು 1 ಅಂಕವನ್ನ ನೀಡಿದ್ದೇವೆ. ಕಾರಣ, ಇಲ್ಲಿ ವ್ಯಕ್ತಿಯು ಯಾವುದೇ ಚಟುವಟಿಕೆಯಲ್ಲಿ ತೊಡಗದೇ ಇರುವುದರಿಂದ ಶ್ವಾಸಕ್ರಿಯೆಯ ದರ ಕಡಿಮೆಯಾಗಿರುತ್ತದೆ. ಹಾಗಾಗಿ ಇದಕ್ಕೆ ನಾವು ಅತಿ ಕಡಿಮೆ ಶ್ವಾಸಕ್ರಿಯೆ ದರವನ್ನ ಹೊಂದಿರುವ ಚಿತ್ರ ಎಂದು ಇದಕ್ಕೆ ನಾವು 1 ಅಂಕವನ್ನ ನೀಡಿದ್ದೇವೆ. ತದನಂತರ ವ್ಯಕ್ತಿಯು ಓದುತ್ತಿರುವ ಚಿತ್ರವನ್ನ ಇಲ್ಲಿ ಗಮನಿಸಬಹುದು. ಇದಕ್ಕೆ ನಾವು ಇದರ ನಂತರದ ಸ್ಥಾನವನ್ನ ನೀಡಿದ್ದೇವೆ. ಅಂದ್ರೆ ಶ್ವಾಸಕ್ರಿಯೆಯ ದರ ಇದಕ್ಕೆ ಹೋಲಿಸಿದಾಗ ಇದು ಹೆಚ್ಚಾಗಿರುತ್ತದೆ. ಕಾರಣ, ವ್ಯಕ್ತಿಯು ಸ್ವಲ್ಪ ಮಟ್ಟಿಗೆ ಚಟುವಟಿಕೆಯಲ್ಲಿ ತೊಡಗಿರುತ್ತಾನೆ. ನಂತರ ನಾವು ವ್ಯಕ್ತಿಯು ನಡೆಯುತ್ತಿರುವ ಚಿತ್ರವನ್ನ ಗಮನಿಸಬಹುದು. ಇಲ್ಲಿ ನಾವು ಅಂಕಗಳನ್ನ 3 ನೀಡಿದ್ದೇವೆ. ಕಾರಣ, ಇಲ್ಲಿ ವ್ಯಕ್ತಿಯು ನಡೆಯುತ್ತಿರುವುದರಿಂದ ಈ ಎರಡು ಚಿತ್ರಗಳಿಗೆ ಅಥವಾ ಎರಡು ಚಟುವಟಿಕೆಗಳಿಗೆ ಹೋಲಿಸಿದಾಗ ಶ್ವಾಸಕ್ರಿಯೆಯ ದರ ಹೆಚ್ಚಾಗಿರುತ್ತದೆ. ತದನಂತರ ನಾವು ವ್ಯಕ್ತಿಯು ಏಣಿಯನ್ನ ಏರುತ್ತಿರುವ ಚಿತ್ರವನ್ನ ಗಮನಿಸಬಹುದು. ಈ ಮೂರು ಚಿತ್ರಗಳಿಗೆ ಹೋಲಿಸಿದಾಗ ಇಲ್ಲಿ ಶ್ವಾಸಕ್ರಿಯೆಯ ದರ ಹೆಚ್ಚಾಗಿರುತ್ತದೆ. ಕಾರಣ, ಈ ಮೂರು ಚಿತ್ರಗಳಲ್ಲಿ ಮಾಡುವ ಕೆಲಸಗಳಿಗಿಂತ ಇಲ್ಲಿ ದೇಹವು ಹೆಚ್ಚು ಚಟುವಟಿಕೆಯಿಂದ ಕೂಡಿರುತ್ತದೆ. ಹಾಗಾಗಿ ಶ್ವಾಸಕ್ರಿಯೆಯ ದರ ಹೆಚ್ಚಾಗಿರುತ್ತದೆ. ತದನಂತರ ನಾವು ಇಲ್ಲಿ ಬಟ್ಟೆಯನ್ನು ತೊಳೆಯುವ ಚಿತ್ರವನ್ನ ಗಮನಿಸಬಹುದು. ಇದಕ್ಕೆ ನಾವು 5 ಅಂಕವನ್ನ ನೀಡಿದ್ದೇವೆ. ಕಾರಣ, ಈ 4 ಚಿತ್ರಗಳಿಗೆ ಹೋಲಿಸಿದಾಗ ಇಲ್ಲಿ ಹೆಚ್ಚು ಚಟುವಟಿಕೆಯಿಂದ ಕೂಡಿರುವಂತಹ ಚಿತ್ರವಾಗಿದೆ. ಹಾಗಾಗಿ ಶ್ವಾಸಕ್ರಿಯೆಯ ದರ ಇಲ್ಲಿ ಹೆಚ್ಚಾಗಿರುತ್ತದೆ. ತದನಂತರ ನಾವು ಕೊನೆಯದಾಗಿ ವ್ಯಕ್ತಿಯು ಓಡುತ್ತಿರುವ ಚಿತ್ರವನ್ನ ಗಮನಿಸಬಹುದು. ಇಲ್ಲಿ ಶ್ವಾಸಕ್ರಿಯೆಯ ದರ ಹೆಚ್ಚಾಗಿರುತ್ತದೆ. ಹಾಗಾಗಿ ಇಲ್ಲಿ ಹೆಚ್ಚು ಕೆಲಸವನ್ನ ಮಾಡುವುದರಿಂದ, ದೇಹವು ಹೆಚ್ಚು ಚಟುವಟಿಕೆಗೆ ಒಳಗಾಗುವುದರಿಂದ ಹೆಚ್ಚು ಶ್ವಾಸಕ್ರಿಯೆಯ ದರವನ್ನ ಇದು ತೋರಿಸುತ್ತದೆ. ಈಗ ನಾವು ಅತಿ ಕಡಿಮೆ ಶ್ವಾಸಕ್ರಿಯೆ ದರ ಹೊಂದಿರುವ ಚಿತ್ರ ಎಂದರೆ ಅದು ವ್ಯಕ್ತಿಯು ಮಲಗಿರುವುದು ಹಾಗೂ ಅತಿ ವೇಗವಾಗಿ ಶ್ವಾಸಕ್ರಿಯೆಯ ದರವನ್ನ ನಡೆಸುವ ಚಟುವಟಿಕೆ ಹೊಂದಿರುವ ಚಿತ್ರ ಚಿತ್ರ 6, ಅಂದ್ರೆ ವ್ಯಕ್ತಿಯು ಓಡುತ್ತಿರುವುದು. ಅಂದ್ರೆ ಇದರಿಂದ ನಮಗೆ ತಿಳಿಯುವ ಅಂಶ ಏನೆಂದರೆ, ವ್ಯಕ್ತಿಯ ದೇಹವು ಹೆಚ್ಚು ಕೆಲಸದಲ್ಲಿ ಅಥವಾ ಚಟುವಟಿಕೆಯಲ್ಲಿ ತೊಡಗಿದ್ದರೆ ಅದರ ಶ್ವಾಸಕ್ರಿಯೆಯ ದರ ಹೆಚ್ಚಾಗಿರುತ್ತದೆ. ದೇಹವು ವಿಶ್ರಾಂತ ಸ್ಥಿತಿಯಲ್ಲಿ ಇದ್ದರೆ ಶ್ವಾಸಕ್ರಿಯೆಯ ದರ ಅತಿ ಕಡಿಮೆಯಲ್ಲಿ ಇರುತ್ತದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.